ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ವೀಕ್ಷಕರೇ, ನನ್ನೆಲ್ಲ ಯೂಟ್ಯೂಬ್ ಚಾನಲ್ ವ್ಯೂವರ್ಸ್ಗೆ ತುಂಬ ಹೃದಯದ ಸ್ವಾಗತ. ಮುಖ್ಯ ವಿಚಾರಕ್ಕೆ ಹೋಗೋಣ. ಸೊ ನೋಡಿ, ಕಾಲಪುರುಷನ ಚಕ್ರದಲ್ಲಿ ಮೊದಲನೆಯ ರಾಶಿ ಮೇಷರಾಶಿ. ಸೊ ಮೇಷರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಇಲ್ಲಿ ಮೇಷರಾಶಿಯ ಎರಡನೇ ಮನೆ ಅಂದ್ರೆ ವೃಷಭ ರಾಶಿಯಲ್ಲಿ ಗುರುವಿನ ಸಂಚಾರ ಇದೆ. ಹಾಗಾಗಿ ನಾವು ಇದನ್ನ ದ್ವಿತೀಯ ಭಾವದಲ್ಲಿ ಒಂದು ಗುರುವಿನ ಸಂಚಾರ ಇರೋದ್ರಿಂದ ಸೊ ಮೇಷರಾಶಿಯಲ್ಲಿರುವಂತಹ ರಾಶಿಯ ವ್ಯಕ್ತಿಗಳಿಗೆ ಯಾವ ರೀತಿಯ ಫಲಗಳನ್ನ ಕೊಡ್ತಾ ಹೋಗುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಅಂದ್ರೆ ನಾವು ದ್ವಿತೀಯ ಸ್ಥಾನವನ್ನ ಕುಟುಂಬ ಸ್ಥಾನ ಅಂತ ಕರಿತೀವಿ. ಸೊ ನೋಡಿ, ಇವರ ಫ್ಯಾಮಿಲಿಯಲ್ಲಿ ಇವರ ಕುಟುಂಬ ತುಂಬಾ ಚೆನ್ನಾಗಿ ನಿರ್ವಹಣೆ ಆಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಏನಾದ್ರು ಕಲಹಗಳಿದ್ರೆ, ಇದಕ್ಕಿಂತ ಮುಂಚೆ ಮನಸ್ತಾಪಗಳಿದ್ರೆ, ಏನಾದ್ರು ದಾಂಪತ್ಯದಲ್ಲಿ ಏನಾದ್ರು ವಿರಸ ಮೂಡಿದ್ರೆ, ಅಥವಾ ಏನಾದ್ರು ಮನೆಗಳಲ್ಲಿ ಜಗಳಗಳಿದ್ರೆ, ಸೊ ಇದು ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ನಿಮಗೆ ಉತ್ತಮವಾದಂತಹ ಪ್ರಭಾವವನ್ನ, ಅಂದ್ರೆ ಮನೆಯಲ್ಲಿ ಸ್ವಲ್ಪ ಶಾಂತಿ ನೆಲೆಸುವಂತ ಚಾನ್ಸಸ್ ಇರುತ್ತೆ. ಸೊ ದ್ವಿತೀಯ ವಿಚಾರಕ್ಕೆ ಬಂದ್ರೆ ಇಲ್ಲಿ ವಾಕ್ ಅಂದ್ರೆ ಎರಡನೇ ಮಾತೃ ಸ್ಥಾನಕ್ಕೆ, ಅಂದ್ರೆ ಈ ಒಂದು ವಾಕ್ ಸ್ಥಾನ ಅಂದ್ರೆ ಮಾತಾಡುವಂತಹ ನಾವು ಸ್ಥಾನಕ್ಕೆ ದ್ವಿತೀಯ ಅಂತ ಕರಿತೀವಿ, ಅಂದ್ರೆ ಎರಡನೇ ಸ್ಥಾನಕ್ಕೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಮೇಷರಾಶಿಯವರು ಮಾತನಾಡುವಾಗ ತುಂಬಾ ಜಾಗರೂಕತೆಯಿಂದ ಮಾತಾಡಬೇಕಾಗುತ್ತೆ, ತುಂಬಾ ಕಠೋರವಾಗಿ ಮಾತಾಡುವಂಥದ್ದು. ಸೊ ಮಾತಿನಲ್ಲಿ ಯಾರಿಗಾದ್ರೂ ಏನಾದ್ರು ಮಾತಾಡುವಂತ ಸಂದರ್ಭದಲ್ಲಿ ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಇವನ್ನೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ. ಆದಷ್ಟು ಮೌನ ಮತ್ತೆ ಶಾಂತಿಯಿಂದ ಇರೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲಗಳು ಸಿಗ್ತಾ ಹೋಗುತ್ತೆ. ಸೊ ಏನಾದ್ರೂ ಒಂದು ಮಾತಾಡ್ಬಿಟ್ಟು ಎಡವಟ್ಟನ್ನ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಾತಿನಲ್ಲಿ ನಿಗಾ ಇರಲಿ ಅಂತ ನಾವು ಹೇಳ್ತಾ ಹೋಗ್ತೀವಿ. ಮತ್ತೆ ಮುಂದಿನ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ಮಾತಿನಲ್ಲಿ ಮಧುರತೆ ಬೇಕು. ಸೊ ಈ ವಲ್ಗಾರ್ ಲ್ಯಾಂಗ್ವೇಜ್ಗಳನ್ನ ಯೂಸ್ ಮಾಡೋದು, ಹೇಗ್ ಬೇಕಾಗಿ ಮಾತಾಡೋದು, ಸುಮ್ಮನೆ ಬಾಯಿ ಬಂದಂಗೆ ಮಾತಾಡೋದನ್ನ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಆದಷ್ಟು ಶಾಂತಿಯಿಂದ ಇರಲಿ, ನೀವು ಮಾತಾಡುವಂತ ಮಾತು ತುಂಬಾ ಪ್ರೀತಿಯಿಂದ ಕೂಡಿರ್ಲಿ, ಮಧುರತೆಯಿಂದ ಕೂಡಿದ್ರೆ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಮೂರನೇ ವಿಚಾರಕ್ಕೆ ಬಂದ್ರೆ ತುಂಬಾ ಕೋಪವನ್ನ ಹೊಂದಿರ್ತಾರೆ ಇವರು. ತುಂಬಾ ಕೋಪ ಇರುವಂತ ಚಾನ್ಸಸ್ ಬಹಳ ಇರುತ್ತೆ. ಸೊ ಇವರು ಕೋಪವನ್ನ ಕಂಟ್ರೋಲ್ ಮಾಡ್ಕೊಳೋದ್ರಿಂದ ಇವರ ಒಂದು ಗುರುವಿನ ಅನುಗ್ರಹ ಇವರಿಗೆ ತುಂಬಾ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಆದಷ್ಟು ಕೋಪವನ್ನ ಅವಾಯ್ಡ್ ಮಾಡ್ತಾ ಹೋಗಿ, ನಿಮಗೆ ತುಂಬಾ ಉತ್ತಮವಾದಂತಹ ಫಲ ಸಿಗುವಂತ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲಿ ಯಾರಿಗಾದ್ರೂ ಇದಕ್ಕಿಂತ ಮುಂಚೆ ನಿಮಗೆ ಆರೋಗ್ಯದ ಸಮಸ್ಯೆ ಏನಾದ್ರೂ ಇದ್ರೆ, ಸೊ ಆರೋಗ್ಯದ ಸಮಸ್ಯೆ ಏನಾದರೂ ಇದ್ರೆ ನೀವು ತೆಗೆದುಕೊಳ್ಳುವಂತಹ ಮೆಡಿಸಿನ್ 100% ವರ್ಕ್ ಆಗೋಕೆ ಶುರು ಆಗುತ್ತೆ. ನೋಡಿ, ಈಗ ಏಪ್ರಿಲ್ 10ನೇ ತಾರೀಕಿಂದ ನೀವು ತೆಗೆದುಕೊಳ್ಳುವಂತಹ ಮೆಡಿಸಿನ್ ನೋಡಿ, ಅಂದ್ರೆ ನಾವು ಇಷ್ಟು ದಿವಸ ಹಾಸ್ಪಿಟ್ಲಿಗೆ ತೋರಿಸಿದ್ವಪ್ಪ, ನಮಗೆ ಸ್ವಲ್ಪನೂ ಚೆನ್ನಾಗಾಗಿಲ್ಲ ಅನ್ನುವಂಥವ್ರಿಗೆ ಈಗ ತೆಗೆದುಕೊಳ್ಳುವಂತಹ ಮೆಡಿಸಿನ್ ಕ್ಯೂರ್ ಆಗುವಂತ ಚಾನ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ಅದೇ ರೀತಿಯಾಗಿ ನೆಕ್ಸ್ಟ್ ಯಾರ ಬಳಿನೂ ವಾದ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ವಾದ ಮಾಡೋದ್ರಿಂದ ಸಮಸ್ಯೆಗಳ ಮೇಲೆ ಸಮಸ್ಯೆ ನಿಮಗೆ ಸೃಷ್ಟಿ ಆಗ್ತಾ ಹೋಗುತ್ತೆ. ಸೊ ವಾದವನ್ನ ಅವಾಯ್ಡ್ ಮಾಡಿ, 100% ನಿಮಗೆ ಗುರುವಿನ ಅನುಗ್ರಹ ಸಿಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ನಿಮಗೆ ಈ ಒಂದು ಮೇಷರಾಶಿಯವರು ಪುಣ್ಯಕ್ಷೇತ್ರ ದರ್ಶನ ಮಾಡುವಂತ ಯೋಗ ಇದೆ. ನೋಡಿ, ಯಾರಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋಗೋಕೆ ಪ್ಲಾನ್ ಏನಾದ್ರು ಮಾಡ್ಕೊಂಡಿದ್ರೆ ಸೊ 100% ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರ್ಬೋದು. ಸೊ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ನಿಮ್ಮ ಲೈಫಲ್ಲಿ ಕೊಂಚ ಬದಲಾವಣೆ ಸಿಗ್ತಾ ಹೋಗುತ್ತೆ, ಗುರುವಿನ ಅನುಗ್ರಹ ಸಿಗುತ್ತೆ, ನೀವು ಮಾಡುವಂತ ಕೆಲಸಗಳಿಗೆ ಸಕ್ಸಸ್ ಆಗ್ತಾ ಹೋಗುತ್ತೆ. ಇಲ್ಲಿವರೆಗೂ ನಿಮ್ಗೆ ಏನ್ ಬ್ಯಾಲೆನ್ಸ್ ಪೆಂಡಿಂಗ್ ವರ್ಕ್ ಇತ್ತು ಅದೆಲ್ಲವೂ ಕೂಡ ವರ್ಕ್ ಆಗ್ತಾ ಹೋಗುತ್ತೆ. ಮತ್ತೆ ದೂರ ಪ್ರಯಾಣ ತೋರಿಸ್ತಾ ಇದೆ. ಅಂದ್ರೆ ದೂರ ಪ್ರಯಾಣ ಅಂದ್ರೆ 200 ಕಿಲೋಮೀಟರ್ಗಿಂತ ಜಾಸ್ತಿ ಮಾಡುವಂತಹ ಪ್ರಯಾಣಗಳು ತೋರಿಸ್ತಾ ಇದೆ. ಸೊ ಆ ತರ ಏನಾದ್ರು ಪ್ಲಾನಿಂಗ್ಸ್ ಇದ್ರೆ ಸೊ ಹೋಗಿ ಬರ್ಬೋದು ನೀವು. ಮತ್ತೆ ಉದ್ಯೋಗದಲ್ಲಿ ಬದಲಾವಣೆ ತೋರಿಸ್ತಾ ಇದೆ. ನೋಡಿ, ಯಾರೆಲ್ಲ ಉದ್ಯೋಗದಲ್ಲಿದ್ದೀರಾ ಅವರಿಗೆ ಇಲ್ಲಿ ಬದಲಾವಣೆ ತೋರಿಸ್ತಾ ಇದೆ. ಬದಲಾವಣೆ ಅಂತಂದ್ರೆ ಇರುವಂತಹ ಕೆಲಸವನ್ನು ಬಿಟ್ಟು ಇನ್ನೊಂದು ಕಡೆ ಕೆಲಸ ಮಾಡುವಂತದ್ದು ತೋರಿಸ್ತಾ ಇದೆ, ಅಥವಾ ಇರುವಂತಹ ಕೆಲಸದಲ್ಲಿ ಪ್ರಮೋಷನ್ ಆಗುವಂತದ್ದು ತೋರಿಸ್ತಾ ಇದೆ. ಸೊ ಪ್ರಮೋಷನ್ ಯೋಗ ಕೂಡ ಇದೆ, ಅಥವಾ ಸ್ಯಾಲರಿ ಹೈಕ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವರಿಗೆ ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನೊಂದು, ಇದು ಯಾರಿಗೆ ಆಗುತ್ತೆ ಅಂತಂದ್ರೆ ಎಲಿಜಿಬಿಲಿಟಿ ಇದ್ದವರಿಗೆ ಮಾತ್ರ ಆಗುತ್ತೆ ಅಷ್ಟೇ. ಈಗ ಎಲ್ಲರಿಗೂ ಅಂತಾರೆ, ಗುರುಗಳ ನಾನು ಹೋಗಿ ಒಂದು ವರ್ಷಕ್ಕೆ ಜಾಬ್ ಸೇರ್ಕೊಂಡಿದ್ದೀನಿ, ಈಗ ನನಗೆ ಯಾಕೆ ಪ್ರಮೋಷನ್ ಆಗ್ತಿಲ್ಲ ಅಂದ್ರೆ ಇದು ಎಲಿಜಿಬಿಲಿಟಿ ಇರಬೇಕು ಅವರಲ್ಲಿ. ಏನಾದ್ರೂ ಈಗ ಮುಂದಿನ ವರ್ಷ ಪ್ರಮೋಷನ್ ಇದೆ ಅಂತ ಯಾರಾದ್ರೂ ಹಿಂದಿನ ಅವರ ಸುಪೀರಿಯರ್ ಆಫೀಸರ್ ಬಾಸ್ಗಳಿದೆ ಅಂತ ಸಂದರ್ಭದಲ್ಲಿ ಅಂತವರಿಗೆ ಇದು ಕ್ಲಿಕ್ ಆಗುತ್ತೆ, ಎಲ್ಲರಿಗೂ ಕೂಡ ವರ್ಕೌಟ್ ಆಗಲ್ಲ. ಆ ಒಂದು ಎಲಿಜಿಬಿಲಿಟಿ ಇದ್ದವರಿಗೆ ಮಾತ್ರ ಇದು ಕ್ಲಿಕ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಿಮ್ಮ ಹಿರಿಯರ್ ಅಂದ್ರೆ ನಿಮಗಿಂತ ವಯಸ್ಸಿನಲ್ಲಿ ಯಾರು ದೊಡ್ಡವರು ಇರ್ತಾರೋ ಅವರಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ, ಅವ್ರಿಗೆ ಹೇಗ್ ಬೇಕೋ ಮಾತಾಡಕ್ ಹೋಗ್ಬೇಡಿ. ಅವರ ಮಾತಿಗೆ ಅವ್ರಿಗೆ ಏನಾದ್ರೂ ನೀವು ಕೆಟ್ಟದಾಗಿ ಮಾತಾಡ್ಬಿಟ್ಟು ಅವ್ರಿಗೆ ಬೈಯೋದ್ರಿಂದ ನೀವು ಗುರುವಿನ ಶಾಪಕ್ಕೆ ಗುರಿಯಾಗಿ ಹೋಗ್ತೀರಾ. ಇಲ್ಲಿ ಗುರು ಅಂದ್ರೆ ನಮಗಿಂತ ದೊಡ್ಡವರು ಇರುವಂತವ್ರು ಎಲ್ಲರನ್ನೂ ನಾವು ಗುರು ಅಂತಲೇ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ನಿಮಗಿಂತ ದೊಡ್ಡವರಲ್ಲಿ ತುಂಬಾ ಜಾಗರೂಕತೆಯಿಂದ ಮಾತಾಡ್ಲಿಕ್ಕೆ ಶುರು ಮಾಡಿ. ಮತ್ತೆ ಅದೇ ವಿಚಾರದಲ್ಲಿ ಹೋದ್ರೆ ಇಲ್ಲಿ ಶುಭ ಫಲವನ್ನ ಕಾಣ್ಬೋದಾಗಿದೆ. ಮೇಷರಾಶಿಯವರಿಗೆ ತುಂಬಾ ಶುಭವಾದಂತಹ ಫಲಗಳು ಸಿಗುವಂತ ಚಾನ್ಸಸ್ ಇದೆ. ಮತ್ತೆ ನಿಮ್ಮ ವಿಚಾರಕ್ಕೆ ನೋಡ್ತಾ ಹೋದ್ರೆ ವೈದ್ಯಕೀಯ ವಿಚಾರದಲ್ಲಿ ಉತ್ತಮವಾದಂತಹ ಲಾಭ ಇದೆ. ಮೇಷರಾಶಿಯಲ್ಲಿ ಯಾವ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ಒಳ್ಳೆ ಅಬೌವ್ 98% ಸ್ಕೋರ್ ಮಾಡಿರ್ತಾರೆ. ಮತ್ತೆ ನೀಟು ಮತ್ತೆ JEE ಉತ್ತಮವಾದಂತಹ ಅಂಕ ಗಳಿಸುವಂತಹ ಚಾನ್ಸಸ್ ಇರುತ್ತೆ. ಮೆಡಿಕಲ್ ಸೀಟು ಸಿಗುವಂತಹ ಯೋಗ ಕೂಡ ಇವರಿಗೆ ತೋರಿಸ್ತಾ ಇದೆ. ಪ್ರಯತ್ನವನ್ನ ತುಂಬಾ ಚೆನ್ನಾಗಿ ಪಡಬೇಕು. ಈಗ ಮೇಷರಾಶಿಯಲ್ಲಿ ಇದ್ದವ್ರಿಗೆಲ್ಲರಿಗೂ ಕೂಡ ಮೆಡಿಕಲ್ ಸೀಟ್ ಸಿಗೋಲ್ಲ, ಯಾರು ಪ್ರಯತ್ನವನ್ನ ಪಡ್ತೀರೋ ಅವರಿಗೆ ಸಿಗುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇದೆ. ಮತ್ತೆ ಇವರ ದೃಷ್ಟಿ ದೋಷಗಳೇನಾದ್ರು ಇದ್ರೆ, ಈಗ ಸನ್ ಗ್ಲಾಸಸ್ ಅನ್ನು ಯೂಸ್ ಮಾಡ್ತಿರ್ತಾರೆ, ಈ ಪಾಯಿಂಟ್ ಗ್ಲಾಸಸ್ ಅನ್ನು ಯೂಸ್ ಮಾಡುವಂತವ್ರಿಗೆ ಏನಾದ್ರೂ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ತೋರ್ಸ್ಕೊಳೋದ್ರಿಂದ, ಮೆಡಿಸಿನ್ ತಗೊಳ್ಳೋದ್ರಿಂದ ಅದು ಕ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಇವರಿಗೆ ಆಹಾರದ ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಈಗಿನ ಬಿಸಿಲಿನ ತಾಪ ಜಾಸ್ತಿ ಇರೋದ್ರಿಂದ ಫುಡ್ಡಲ್ಲಿ ಗ್ಯಾಸ್ಟ್ರಿಕ್ ಆಗುವಂಥ ಸಮಸ್ಯೆಗಳು ಅಥವಾ ಊಟ ಮಾಡಿದಂಥ ಸಂದರ್ಭದಲ್ಲಿ ಊಟ ಏನಾದರೂ ಪಾಯ್ಸನ್ ಕಂಟೆಂಟ್ ಆಗುವಂಥ ಚಾನ್ಸಸ್ಗಳು ಇದು ಯಾವುದೇ ರೀತಿ ಬರೋಲ್ಲ. ಸೊ ಆಹಾರದ ಒಂದು ಸೇವನೆ ತುಂಬಾ ಹಿತಮಿತವಾಗಿರಲಿ. ಸೊ ಜಂಕ್ ಫುಡ್ಗಳನ್ನೆಲ್ಲ ತಿನ್ನಕ್ಕೆ ಹೋಗಬೇಡಿ. ಮತ್ತೆ ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳು, ಸೊ ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ಇವರ ಆರೋಗ್ಯದ ಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇವರ ಪ್ರಾಥಮಿಕ ಶಿಕ್ಷಣವನ್ನ ನೋಡ್ತಾ ಹೋದ್ರೆ ನೋಡಿ, ಮೇಷರಾಶಿಯಲ್ಲಿ ಯಾರು ಜನನಾಗಿರ್ತಾರೋ ಇವರ ಪ್ರಾಥಮಿಕ ಶಿಕ್ಷಣ ಈ ಒಂದು ವರ್ಷ ತುಂಬಾ ಸೂಪರ್ ಆಗಿರುತ್ತೆ. ಸೊ ಪ್ರಾಥಮಿಕ ಶಿಕ್ಷಣ ಅಂದ್ರೆ 1ನೇ ತರಗತಿ ಅಂದ್ರೆ ಈ KG classes ಇಂದ ಹಿಡಿದ್ಬಿಟ್ಟು ನಾವು 8th ಇಂದ 9th standard ತನಕ ಪ್ರಾಥಮಿಕ ಶಿಕ್ಷಣ ಅಂತ ಕರಿತೀವಿ.
ಈ ಒಂದು ಪ್ರಾಥಮಿಕ ಶಿಕ್ಷಣ ತುಂಬಾ ಚೆನ್ನಾಗಿ ಆಗುತ್ತೆ ಈ ಒಂದು ಮೇಷರಾಶಿಯವರಿಗೆ. ಸೊ ಒಟ್ಟಾರೆಯಾಗಿ ಮೇಷರಾಶಿಯಲ್ಲಿ ಜನಿಸಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದು ಉತ್ತಮವಾದಂತಹ ಒಂದು ಗುರು ಬಲ ಯೋಗ ಗುರು ಸಂಚಾರದಿಂದ ಆಗ್ತಾ ಹೋಗ್ತಿದೆ. ಸೊ ಅತಿಯಾದಲ್ಲಿ ಎಲ್ಲದೂ ಕೂಡ ವಿಷ ಆಗುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಮಾಡ್ತಾ ಹೋಗಿ. ಸೊ ನೋಡಿ, ಇಲ್ಲಿ ನಿಮಗೆ ಪರಿಹಾರದ ವಿಚಾರಗಳಿಗೆ ಬಂದ್ರೆ, ಸೊ ನೀವು ಪರಿಹಾರವನ್ನು ಏನ್ ಮಾಡ್ಬೇಕು ಅಂತಂದ್ರೆ, ಅಮಾವಾಸ್ಯೆ ದಿವಸ ಆಗಿರ್ಬೋದು ಅಥವಾ ಈ ಒಂದು ಸೋಮವಾರ ಅಥವಾ ಶುಕ್ರವಾರ ದಿವಸ ಆಗಿರ್ಬೋದು, ಯಾವ್ದಾದ್ರು ಒಂದು ದೇವಿಯ ದೇವಸ್ಥಾನಕ್ಕೆ ಹೋಗೋದ್ರಿಂದ ಉತ್ತಮವಾದಂತಹ ಫಲಗಳನ್ನ ಕಾಣ್ಬೋದಾಗಿದೆ. ಇಲ್ಲ ಗುರುಗಳೇ, ನಾವು ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀವಿ ಅಂತಂದ್ರೆ ದುರ್ಗಾ ದೇವಿಯ ದರ್ಶನವನ್ನ ಮಾಡ್ಬೋದು. ಸೊ ನಿಮ್ಮ ಹತ್ತಿರದ ಯಾವುದಾದರೂ ಒಂದು ದುರ್ಗಾ ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸೊ ಅಮ್ಮನವರಿಗೆ ನೀವು ನಿಮ್ಮ ಕೈಲಾದ ಸೇವೆಯನ್ನ ಮಾಡಿ. ಸೊ ಅಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕು ಅನ್ನೋದೇನಿಲ್ಲ, ನಿಮ್ಮ ಕೈಲಾದ ಸೇವೆಯನ್ನ ಮಾಡಿ. ನಿಮ್ಮಲ್ಲಿ ಸೇವೆ ಮಾಡ್ಲಿಕ್ಕೆ ಆಗದೇ ಇದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಮ್ಮನವರಿಗೆ ಕೈ ಮುಗಿದು ಒಂದು ಸಂಕಲ್ಪವನ್ನು ಮಾಡಿ ಬನ್ನಿ. ಇದು ಪ್ರತಿ ಶುಕ್ರವಾರ ಹೋದ್ರೆ ಒಳ್ಳೇದು, ಒಂದು 5 ಶುಕ್ರವಾರ ಹೋದ್ರೆ ಬೆಟರು. ಇಲ್ಲ ನಮ್ಮಲ್ಲಿ ಆಗಲ್ಲ ಅಂತಂದ್ರೆ ತಿಂಗಳಿಗೆ ಒಂದ್ಸರಿ ಆದ್ರೂ ಹೋಗಿ, ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆಗಿರುತ್ತೆ. ಸೊ ಒಂದು ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲವನ್ನ ಕಾಣ್ಬೋದಾಗಿದೆ. ಸೊ ಈ ರೀತಿಯಾದಂತಹ ವಿಚಾರಗಳು ಮೇಷರಾಶಿಯಲ್ಲಿ ಬರ್ತಾ ಹೋಗುತ್ತೆ. ಇದಕ್ಕಿಂತ ಹೆಚ್ಚಿನದಂತಹ ಮಾಹಿತಿಗಳು ನಿಮಗೆ ಏನಾದರೂ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು.